Hello Kiladis, welcome back to our channel. ನಾನು ನಿಮ್ಮ ಶಾಲಿನಿ. ಇವತ್ತಿನ ವಿಡಿಯೋ ಬಂದು ಏನಪ್ಪ ಅಂತಂದರೆ, ಇವತ್ತು ಕೀರ್ತಿಯ ಹುಟ್ಟುಹಬ್ಬ ದಿನ. ಸೊ ಇವತ್ತು ಏನೇನು ಅಂತ ಅಂದ್ಬಿಟ್ಟು ನನಗೆ ಎಲ್ಲನೂ ತೋರಿಸ್ತೀನಿ. ಅಂದರೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ವ್ಲಾಗ್ ಮಾಡ್ತಾ ಇದ್ದೀನಿ. ಎಸ್ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಚಿಕನ್ ಗ್ರೇವಿ.
ನನ್ನ ಪ್ಲೇಟ್ ನಾಷ್ಟ ಅಲ್ಲ ಹೇಳ್ಬಿಡ.
12 ಗಂಟೆ ಆಯಿತು ಟೈಮ್ ನೋಡಿ. ಅಂದರೆ ಇವಾಗಲೇ ನಮ್ಮ ನಾಷ್ಟಾ ಟೈಮ್.
ನಾಷ್ಟ ಊಟ ಬಂದು
3 ಗಂಟೆ,
3 4 ಗಂಟೆ,
4, 4:30, 5 ಗಂಟೆ ಅಂದ್ಕೊಳ್ಳಿ.
6 ಗಂಟೆ, 7 ಗಂಟೆ, 8 ಗಂಟೆ.
ಓಕೆ, ಬ್ಯಾಟಿಂಗ್ ಮಾಡ್ಕೊಂಡು ಬರ್ತೀನಿ. ಚೆನ್ನಾಯ್ತಾ?
ಹ್ಞೂ ಹಾಗೆ ಚಪಾತಿ ತಗೊಂಡು ಒಂಚೂರು ಪೀಸ್ ತಗೊಂಡು ಚೂರು ಗ್ರೇವಿ.
ಓಕೆ. ಓ ಸರಿಡಾ ಗೈಸ್, ಬಳೆ ತಂದ್ವಿ. ಬಳೆ ತಂದಿದ್ದಕ್ಕೆ ನಮ್ಮಮ್ಮ ಈಗ ಯಾವ ಥರ ತಂದಿದೀವಿ ಏನು ಅಂತ ಅಂದ್ಬಿಟ್ಟು ನೋಡ್ತಾವ್ರಿ.
ಪ್ಲೇನ್
ಕಲರ್ ಚೆನ್ನಾಗಿದೆಯಾ? ನಾನೇ ಸೆಲೆಕ್ಟ್ ಮಾಡಿದೆ.
ಕ್ಯಾಮ್ರಾ ಓಡಿಸು.
ನಾನೇ ಸೆಲೆಕ್ಟ್ ಮಾಡಿ ತಂದಿರೋದು ಗೈಸ್. ಇನ್ನೂ ಇಷ್ಟಿದೆ, ಕಲರ್ ಕಲರ್ ಆಗಿದೆ. ಕಲರ್ ಕಲರ್ ಆಗಿ ತಂದಿದ್ದೀವಿ.
ಏನು
ಕಲರೆಲ್ಲ ಇರಲೇ ಇಲ್ಲ.
ಬ್ಲೂ
ಅಯ್ಯೋ ಮಮ್ಮಿ, ನಾನು ಪರ್ಪಲ್ ಅಂದ್ಬಿಟ್ಟೆ.
ಎಲ್ಲ ಒಡೆದೋಯ್ತು ತಾನೇ ಮನೆ ಹತ್ರ ಈ ಕಲರ್ ಇರೋದಲ್ಲ.
ಎಲ್ಲ ಹೋಗ್ಬಿಟ್ಟು ಕೆಳಗಡೆ ಮನೆ ತಗೊಂಡವಪ್ಪ ಬಳೆ. ನಮ್ಮ ಚಿನ್ನದ ಬಳೆ ಬಂದಮೇಲೆ ಬಳೆಗಳೇ ತಗೊಂಡಿಲ್ಲ.
ನೋಡಿದ್ರೆ ಗೈಸ್, ಚಿನ್ನದ ಬಳೆ ಐತಂತೆ ನಮ್ಮ ಅಮ್ಮನ ಹತ್ರ. ಎಲ್ಲ ಕೊಡು ನೋಡ್ತೀನಿ ಚಿನ್ನದ ಬಳೆ. ಇದು ಬ್ಲೂ,
ಇದು ಬ್ಲೂ, ಇದನ್ನು ಇತ್ತು, ಇದು ಒಡೆದೋಯ್ತು.
ಅಲ್ಲ
ಆಯ್ತಾ?
ಒಡೆದೋಯ್ತಲ್ಲ, ಇವಾಗಿಲ್ಲ.
Mummy.
Coffee colour.
Coffee colour.
ಇದು ಇತ್ತು.
ನಿನ್ನ ಬ್ಲೌಸ್ ಮ್ಯಾಚ್ ಆಗುತ್ತೆ.
ಅದು ಚೆನ್ನಾಗೈತೆ ಅಲ್ವಾ?
ತೋರ್ಸು ಕಲರ್ ಒಂಚೂರು. ಗಾಯ್ಸ್, ಈ ವರ್ಷ ಬಂದು ನಾವು ಎಲ್ಲೇ ಯಾವುದೇ ಥರ ಪ್ಲ್ಯಾನ್ ಮಾಡಿಲ್ಲ. ಅಂದ್ರೆ ಎಲ್ಲ ಔಟ್ಸೈಡ್ ಆಗಲಿ ಅಥವಾ ಏನೊಂದು ಸಣ್ಣ ಪುಟ್ಟ ಪ್ಲ್ಯಾನು ಏನೂ ಮಾಡಿಲ್ಲ. ಈ ಟೆಂಪಲ್ಗಾಗಲಿ ಹಿಂಗೆ ಹೋಗೋದು ಅದು ಎಂಥದ್ದು ಇಲ್ಲ. ಯಾಕೆ ಅಂತಂದರೆ ಕೀರ್ತಿ ಬಂದು ಒಂದು ಸ್ವಲ್ಪ ಬ್ಯುಸಿ ಇದ್ದಾನೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಕೈಗೆ ಸಿಗ್ತಾ ಇಲ್ಲ. ಬೆಳಗ್ಗೆ 8 ಗಂಟೆಗೆ ಹೋದವನು ಇನ್ನೂ ಸ್ಟಿಲ್ ಈಗಲೂ ಕಾಲೇಜ್ ಹತ್ರ ಇದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾನೆ. ಯಾಕೆ ಅಂತಂದರೆ ಒಂದು ದಸರಾ ಇವೆಂಟ್ ನಡೀತಾ ಇದೆ, ಸೊ ಮಾಡ್ತಿದ್ದಾನೆ. ನಿನ್ನೆನೂ ಒಂದು ಇವೆಂಟ್ ಇತ್ತು ದಸರಾದು, ಸೊ ಹೋಗಿ ಮುಗಿಸ್ಕೊಂಡು ಬಂದ. ಮತ್ತೆ ತಿರ್ಗಾ ನಾಳೆನೂ ಇವೆಂಟ್ ಇದೆ, ಸೇಮ್ ಅದೇ ಕಾಲೇಜು, ಅದೇ ಸ್ಟೂಡೆಂಟ್ಸ್ದು. ಸ್ಟೂಡೆಂಟ್ಸ್ ಬೇರೆ ಇದ್ದಾರೆ ಅನ್ನೋ ಗೊತ್ತಿಲ್ಲ, ಬಟ್ ಅದೇ ಸೇಮ್ ಕಾಲೇಜು ನಾಳೆನೂ ಇದೆ. ಸೊ ಇವಾಗ ರಿಹರ್ಸಲ್ ಅಂತ ಅಂದ್ಬಿಟ್ಟು ತುಂಬ ನಡೀತಾ ಇದೆ. ಸೊ ಅದಕ್ಕೆ ಸಾಹೇಬ್ರು ಬೆಳಿಗ್ಗೆಯಿಂದ ನನ್ನ ಕೈಯಲ್ಲಿ ಸಿಗ್ತಾಯಿಲ್ಲ. ಬೆಳಿಗ್ಗೆಯಿಂದ ಅಂತಲ್ಲ, ಆಲ್ಮೋಸ್ಟ್ ಆಯಿತು ಆಗಲೇ 1 ವೀಕಿಂದ ಅವ್ನು ನನ್ನ ಕೈಗೆ ಕರೆಕ್ಟಾಗಿ ಸಿಗ್ತಾಯಿಲ್ಲ. It's okay, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಗೈಸ್, ಆಗಲೇ ಸಂಜೆ ಆಗ್ತಿದೆ, ಸಂಜೆ 6 ಗಂಟೆ ಆಗ್ತಿದೆ. ಕೀರ್ತಿ ಇನ್ನೂ ಬಂದೇ ಇಲ್ಲ. 4:30ಗೆ ಬರ್ತೀನಿ ಅಂತಂದ. ಫಸ್ಟ್ ಬಂದು ಮಧ್ಯಾಹ್ನನೇ ಬರ್ತೀನಿ ಅಂತಂದ. ಅದಾದಮೇಲೆ ಇಲ್ಲ, ಮಧ್ಯಾಹ್ನ ಬರೋಕ್ಕಾಗಲ್ಲ, ರಿಹರ್ಸಲ್ ನಡೀತಾನೆ ಇದೆ, ಸ್ವಲ್ಪ ಕಾಸ್ಟ್ಯೂಮ್ ಏನೋ ಸಮ್ ಪ್ರಾಬ್ಲಮ್ಸ್ ಆಗಿದೆ, ಸೊ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಬೇಕು ಅಥವಾ ಏನೋ ಮಾಡಬೇಕು ಅಂತಂದ. ಸೊ ಅದರಿಂದ ಏನು 4 ಗಂಟೆ ಇಲ್ಲ 3 ಗಂಟೆ ಬರ್ತೀನಿ ಅಂತಂದ. 4 ಗಂಟೆ 3 ಗಂಟೆ ಹೋಗಿ 4:30 ಆಗಿ, 4:30 ಹೋಗಿ 5:30 ಆಗಿ ಈಗ 6 ಗಂಟೆನೇ ಆಗ್ತಿದೆ. ಸ್ಟಿಲ್ ಅವ್ನು ಇನ್ನೂ ಬಂದಿಲ್ಲ. ಈಗ ಕಾಲ್ ಮಾಡಿದ್ರೆ, ಅಮ್ಮ ಒಂದೇ ಒಂದು ಸತಿ ಚಾನ್ಸ್ ಕೊಡು, ಕರೆಕ್ಟಾಗಿ 7, 7:30ಗೆಲ್ಲ ನಾನು ಮನೇಲಿ ಇರ್ತೀನಿ, ಸ್ವಲ್ಪ ಕೆಲಸ ಇದೆ, ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಬೆಳಗ್ಗೆಯಿಂದ ಇದನ್ನೇ ಹೇಳ್ತಾ ಇದ್ದಾನೆ. ಅವ್ನು ನನ್ನ ಕೈಗೆ ಸಿಗ್ತಾ ಇಲ್ಲ. It's okay, ಎಷ್ಟು ದಿವಸ, ನಾಳೆ ಒಂದು ದಿವಸ ಅಷ್ಟೇ, ಅದಾದಮೇಲೆ ಅವನ ಜುಟ್ಟು ನನ್ನ ಕೈಲೇ ಇರುತ್ತೆ, ನೋಡ್ಕೊಳ್ಳೋಣ. ಇವಾಗ ಬಂದು ಏನಪ್ಪ ಅಂತಂದರೆ ನಾವು ಚಿಕನ್ ತರಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಚಿಕನು ಅಂತಂದರೆ ಬಿರಿಯಾನಿ ಮಾಡೋದಕ್ಕೆ ನಾನು ಮತ್ತು ತಾನ್ವಿ ಬಿ ಸೆಕ್ಷನ್ ಹೋಗ್ತಿದ್ದೀವಿ. ನೋಡಬೇಕು ಗಾಯ್ಸ, ಬೆಳಗ್ಗೆ ಅವನಿಗೆ ಏನು ಅವನಿಗಂತ ಮಾಡಿದ ಡಿಶ್ಶು ಅವ್ನು ತಿಂದಿಲ್ಲ, ಮತ್ತು ಜಾಮೂನು ತಿಂದಿಲ್ಲ. ಜಾಮೂನ್ ತಿಂದ ಏನು ನಿನ್ನೆ 12 ಗಂಟೆಗೆ ಬಂದಿದ್ದವನು ಮೈಸೂರಿಂದ. ಸೊ ಬಂದಿದ್ದೆ ಕರೆಕ್ಟಾಗಿ 12 ಗಂಟೆಗೆ ಬಂದ ಗಾಯ್ಸ. 10:30ಗೆ ಬರ್ತೀನಿ ಅಂತ ಅಂದ್ಬಿಟ್ಟು 12 ಗಂಟೆಗೆ ಬಂದಿದ್ದೆ. ಜಾಮೂನ್ ಕೊಟ್ಬಿಟ್ಟು ವಿಶ್ ಮಾಡಿದೆ ಅಷ್ಟೇ. ಅದಾದಮೇಲೆ ಟಯರ್ಡ್ ಆಗ್ತಿದೆ ಅಂತ ಅಂದ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಟ. ಆಮೇಲೆ ಮತ್ತೆ ತಿರ್ಗಾ ಬೆಳಗ್ಗೆ ಎದ್ದು ಅಂಗಡಿಗೆ ಹೋಗ್ಬೇಕಿತ್ತು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಚಿಕನ್ ಸ್ವಲ್ಪ ಏನು ಚಿಕನ್ ತೊಗೊಂಬರು ಅಂತ ಹೇಳಿದೆ. ಚಿಕನ್ ತಗೊಂಬಂದು ಕೊಟ್ಬಿಟ್ಟು ಮತ್ತು ಜ್ಯೂಟಣ್ಣ ನಿಂತ್ಕೊಂಡೇ ಇಲ್ಲ. ನೋಡೋಣ ಎಷ್ಟೊತ್ತಿಗೆ ಬರ್ತಾನೆ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಏನು ಗೊತ್ತಾ ಗಾಯ್ಸ, ಬೆಳಗ್ಗೆ ಚಪಾತಿ ಮತ್ತು ಚಿಕನ್ ಗ್ರೇವಿ ಮತ್ತು ಮಧ್ಯಾಹ್ನಕ್ಕೆ ಅದೇ ಗ್ರೇವಿಗೆ ರೈಸು ಮತ್ತು ಜಾಮೂನ್ ಮಾಡಿದ್ದೆ. ಇದೆಲ್ಲ ಡಿಶ್ಶು ಅವನ ಫೇವ್ರೆಟ್ ಅಂತ ಅನ್ಕೊಂಬೇಡಿ, ಈ ಎಲ್ಲ ಡಿಶ್ಶು ನನ್ನ ಫೇವ್ರೆಟ್.
ನಮ್ಮ ಮನೇಲಿ ನಾನು ನನ್ನ ತಂಗಿ ಡಿಸ್ಕಸ್ ಮಾಡಿ, ಏಯ್ ಯಾವ ತಿಂಡಿ ತುಂಬ ದಿವಸ ಆಯಿತು ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದು. ನಮ್ಮ ಮನೇಲಿ ನಾನ್ ವೆಜ್ ಮಾಡಿ ತುಂಬ ದಿವಸ ಆಗಿತ್ತು ಗೈಸ್. ಅದಕ್ಕೋಸ್ಕರ ಸರಿ ನಾನ್ ವೆಜ್ ಮಾಡ್ತೀವಲ್ಲ, ಹೆಂಗೋ ಹಂಗೆ ಚಪಾತಿ ಆ ಥರ ಟ್ರೈ ಮಾಡೋಣ ಅಂದರೆ ಟ್ರೈ ಮಾಡೋಣ ಅಂತಂದರೆ ಆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಮಾಡಿದ್ವಿ. ಆ್ಯಂಡ್ ಇದು ಯಾವುದು ಅವನ ಫೇವ್ರೆಟ್ ಅಲ್ವಾ ಅಂತ ಕೇಳಿದ್ರೆ ಅವನಿಗೆ ಫೇವ್ರೆಟ್ ಅನ್ನೋದೇ ಯಾವುದೂ ಇಲ್ಲ, ಏನೇ ಇದ್ರೂ ಅವ್ನು ತಿಂತಾನೆ. ಸೊ ಅದಕ್ಕೋಸ್ಕರ ಎಲ್ಲನೂ ನಮ್ಮ ಮೆನುನೇ, ನಮಗೇನು ಇಷ್ಟ ಆಗುತ್ತೋ ಅಥವಾ ನಮ್ಗೇನು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯೋ ಅದನ್ನು ನಾವು ಪ್ರಿಪೇರ್ ಮಾಡಿದ್ವಿ. ಇವಾಗ ಬಂದು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದೂ ಅಷ್ಟೇ ನನ್ನ ಇಷ್ಟ, ಅವ್ನಿಗೆ ಯಾವುದಿದ್ರು ಎಲ್ಲರಿಗೂ ಇಷ್ಟ. ಅವನಿಗೆ ಇಷ್ಟ ಅಂತ ಏನು ಇಷ್ಟ ಕಷ್ಟ ಯಾವುದೂ ಇಲ್ಲ, ಎಲ್ಲನೂ ಅವ್ನಿಗೆ ಒಂದೇ ಈಕ್ವಲು, ಯಾವುದಿದ್ರು ಅವ್ನು ತಿಂತಾನೆ. ಸೊ it's okay, ನೋಡೋಣ. ಚಪಾತಿ ತಿಂದಿಲ್ಲ ಅವನು, ಬೆಳಗ್ಗೆ ಬ್ರೇಕ್ಫಾಸ್ಟು ಚಪಾತಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ವಲ್ಲ ಅದೂ ತಿಂದಿಲ್ಲ. ಮತ್ತು ಮಧ್ಯಾಹ್ನಕ್ಕೆ ವೆಯ್ಟ್ ಮಾಡಿದೆ, ಮಧ್ಯಾಹ್ನಕ್ಕೂ ಬಂದಿಲ್ಲ, ನೈಟಿಗೂ ಬಂದಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. It's okay, ನಾವೇ ತಿಂದು ಖಾಲಿ ಮಾಡ್ತೀವಿ, ಪರವಾಗಿಲ್ಲ. ಅವ್ನು ಬಂದಿಲ್ಲ ಅಂದರೆ ನಾನೇ ಕೇಕ್ ಕಟ್ ಮಾಡ್ತೀನಿ ಗೈಸ್, ಅಷ್ಟೇ. ಬಾ,
ನೀನೇ ಕೇಕ್ ಕಟ್ ಮಾಡ್ತೀಯ, ನೀನೇ ತಿಂತೀಯ, ಬರ್ತಡೇ ಬಾಯ್ಗೆ ಏನು ಉಳಿಸಲ್ಲ ನೀನು.
ಅವ್ನು ಬಂದರೆ ತಾನೇ ಮಾಡೋಕ್ಕೆ. ಓಕೆ, ನೋಡೋಣ ಅವ್ನು ಬರ್ತಾನೋ ಬರಲ್ವೋ ಅಂತ ಅಂದ್ಬಿಟ್ಟು. ಈಗ ಕೊನೆಗೆ ನಾನು ಮತ್ತು ತಾನ್ವಿ ಬಿ ಸೆಕ್ಷನ್ ಚಿಕನ್ ತರಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ತಂಗಿ ಹೋಗೋ ಪ್ಲ್ಯಾನ್ ಇತ್ತು. ಈಗ ಆ ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ನಾನು ತಾನ್ವಿ ಬಿ ಸೆಕ್ಷನ್ ಹೋಗ್ತಾ ಇದ್ದೀವಿ. ಫೈನಲಿ ಬರ್ಡೇ ಬಾಯ್ ಬಂದ.
ಅಲ್ಲಿ ಟಿವಿ ಹೋಗ್ತೈತೆ.
ಆ್ಯಂಡ್ ಇರಪ್ಪ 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 ಇರು ಇರು.
ಜಾಲಿ ಜಾಲಿ.
ನಾವು 1 kg brownie ಹೇಳಿದ್ವಿ. ಬ್ರೌನಿ ಮಾಡಿಬಿಟ್ಟು ಅದ್ರ ಮೇಲೆ ಹೆಸರು ಬರೀರಿ ಅಂತ ಹೇಳಿದ್ವಿ. ಬಟ್ ಆಂಟಿ ಎಕ್ಸ್ಟ್ರಾ ಲವ್ ಅಲ್ಲಿ ಕ್ರೀಮ್ ಎಲ್ಲ ಮಾಡಿಬಿಟ್ಟು ಹೆಸರು ಈ ಥರ ಬರೆದು ಬಿಟ್ಟಿದ್ದಾರೆ.
ಮೂರು ಹೆಣ್ಣು ಆರು ಲಿಪ್ಸು ಜಾಲಿ ಜಾಲಿ.
ಅಂದರೆ ಹೆಂಗೆ ಅಂತಂದರೆ ನಾರ್ಮಲ್ ಚಾಕ್ಲೇಟ್ ಕೇಕ್ ಬರುತ್ತಲ್ಲ, ಅದು ಹಂಗೆ ಆ ಸ್ಟೈಲಲ್ಲಿ ಮಾಡಿಬಿಟ್ಟಿದ್ದಾರೆ.
ಈ ಹೆಣ್ಣು ಮೂರು ಆರು ಲಿಪ್ಸು ಜಾಲಿ ಜಾಲಿ.
ಬಟ್ ಇದ್ರೊಳಗಡೆ ಬಂದು ಬ್ರೌನಿ ಇರೋದು ಗೈಸ್. ಬಟ್ ಓಕೆ, ಚೆನ್ನಾಗಿ ಮಾಡಿದ್ದಾರೆ.
ಮೈಸೂರು ಒಳಗೆ ಜಾಲಿ ಜಾಲಿ
ಹೋಗು ಇಲ್ಲಿ ಕೂಚು, ಹೋಗು ಹೋಗು.
ಆ ಕಡೆ ಕೂಚ. ಹೋಗ್ತೀನಿ ಪಕ್ಕದಲ್ಲಿ.
ಇಲ್ಲ ಇಲ್ಲ.
ಜಾಲಿ ಜಾಲಿ.
Happy birthday to you, happy birthday to you, happy birthday to you Keerthi, happy birthday to you.
Happy birthday
ಇನ್ನು ಹೇಳಕ್ಕಿಲ್ಲ.
ಭಯ ಆಗುತ್ತೆ.
ಹ್ಞೂ.
ತಿನ್ಸಪ್ಪ ಡ್ಯಾಡಿ ನೀನು.
Happy birthday.
ತೆಗಿ.
ಏಯ್ ಸುಮ್ಮನೆ ಇರೋ.
ಇರಪ್ಪ, ಇರಿ ಇರಪ್ಪ. ನಮ್ ಷಟ್ಕಾನು ಷಟ್ಕ.
ಚೆನ್ನಾಗಿ ಏನು ಪ್ರಯೋಜನಕ್ಕಿಲ್ಲ.
ಇದು ಷಟ್ಕನ್ ಹೆಂಡತಿ.
ಶೆಕ್. ಓ ಗ್ಲಾಸ್. ಶೆಕ್ ಶೆಟ್ಟಿ.
ಕುಯ್ಯೋ ಪುಯ್ಯೋ ಅಂತ ತಪ್ಪಾಯ್ತು, ಕುಯ್ಯೋ ಪುಯ್ಯೋ ಅಂತ. ಗೈಸ್ ನೋಡಿ, ಒಳಗಡೆ ಬ್ರೌನಿ ಇದೆ. ಬ್ರೌನಿ ಮೇಲೆ ಈ ತರ ಕ್ರೀಮ್ ಹಾಕ್ಬಿಟ್ಟಿದ್ದಾರೆ. It's okay.
ನಿಮಿಷ ಹೆಂಗ್ ಕಟ್ ಮಾಡ್ತೀನಿ ನೋಡಿ.
ಬಿರಿಯಾನಿ ರೆಡಿ ಆಯ್ತು ಗೈಸ್. ಸ್ಮೆಲ್ಲು ಘಮ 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 ಅಂತ ಐತೆ. ನಮ್ಮಮ್ಮ ಮಾಡಿರೋ ಬಿರಿಯಾನಿ. ಗ್ರೇವಿ ಖಾಲಿ ಆಯ್ತು, ಇಷ್ಟೇ ಇರೋದು. Oh my god, orange colour biryani. Oh
Oh my god.
Batting ಶುರು.
ಇನ್ನೂ ನಾನು ಆಫ್ ಮಾಡಿದ್ದೀನಿ.
ನನ್ನ ತಂಗಿ ಬಾಕ್ಸ್ಗೆ ಹಾಕೊಂಡೋಗಿ ಮನೇಲಿ ತಿಂತಾಳಂತೆ ಗೈಸ್.
ಆಲೆ ಟೈಮು ಎಷ್ಟು? 9:30 ಆಗ್ತೈತೆ.
9 ಗಂಟೆ, ಇನ್ನು 8:45.
8:45. ಮಿಕ್ಕರೆ ನಾಳೆ ತಿನ್ಬೋದಲ್ಲ?
ನಾಳೆ
ಅಮ್ಮ ಇಲ್ಲವೇ?
ಚಿಕನ್ನು. ಹ್ಞೂ, ಕರೆಕ್ಟಾಗಿ ಮಾಡಿದ್ದೀನಿ. ನಾಳೆ ಶನಿವಾರ ಇರಬಾರ್ದಂತ.
ಹೌದಾ?
ಹ್ಞೂ, ನೀನು ಅಷ್ಟೇ ಉಳಿಸ್ಬಾರ್ದು.
ಏಕೆ?
ನಾಳೆ ಶನಿವಾರಪ್ಪ.
ನಮ್ಮ ಅಮ್ಮನ ರೂಲ್ಸ್ ನೋಡಿ, ನಾಳೆ ಶನಿವಾರ ಅಂತೆ, ಅದಕ್ಕೆ ನಾಳೆ ಚಿಕನ್ ಮಿಕ್ಸ್ಬಾರ್ದಂತೆ.
ಗೋವಿಂದ.
ಸೊ ಏನೇ ಇದ್ರು ಇವತ್ತು 12 ಗಂಟೆ ಒಳಗಡೆ ತಿನ್ಬಿಡ್ಬೇಕು. ಅದಕ್ಕೆ ನಾ ಸ್ವಲ್ಪ ಮಾಡಿರೋದ ಕುಕ್ಕರಲ್ಲಿ ಅರ್ಧ.
ಹ್ಞೂ.
ತಂಗಿ ವಾದ ಮಾಡ್ತಾವಳೆ ಗೈಸ್, ಯಾಕೆ ಕಮ್ಮಿ ಮಾಡಿದ್ಯಾ, ಜಾಸ್ತಿ ಮಾಡೋದಲ್ವಾ, ನಾನೊಂದು
ಮತ್ತೆ ಬೇಡವಾ?
ಏ, ಅದು ದೊಡ್ಡ ಕುಕ್ಕರ್ ಅನ್ಕೊಂಡು.
ಅಂಡೆಯಲ್ಲಿ ತಗೊಂಡು ಹೋಗ್ತಿದ್ದೆ ಅಂದ್ಬಿಟ್ಟು.
ತಪ್ಪಲೆ ಕುಕ್ಕರ್ ಅಲ್ಲ, ಅದನ್ನೇ ತಗೊಂಡೋಗ್ತೀನಿ.
ಅದೇ.
ಈ ಬಾಕ್ಸ್ ತಗೊಂಡೋಗ್ತೀನಿ.
ಆ ಬಾಕ್ಸಾ ಚಿಕ್ಕದಾಗಿಲ್ವೇನೆ? ಅದ್ ನಿಂದು ಒಂದು ಹೊತ್ತಲ್ವಾ?
ಉಮ್ಮಕ್ಕ ದೂರದಿಂದ ಹುಡುಕ್ತೈತೆ.
ಪ್ಲಸ್ ಇದ್ರಲ್ಲಿ, ಪ್ಲಸ್ ಇದ್ರಲ್ಲಿ.
ಇದರಲ್ಲಿ ಬಿರಿಯಾನಿ, ಗ್ರೇವಿ.
ಗ್ರೇವಿ ಇಲ್ಲ ಬಿಡು.
ಎರಡು ಎರಡು.
ಇದು ಗ್ರೇವಿ, ಇದು ಬಿರಿಯಾನಿ ಸರಿಯಾಗಿರುತ್ತೆ.
ಯಾವ್ದಾದ್ರು ಓಕೆ.
ಇಲ್ಲಾಂದ್ರೆ ಎಲ್ಲಲ್ಲಿ ಬಿರಿಯಾನಿ.
ಇದು ನನ್ನ ತಂಗಿಗೆ ಬಂದು ಒಂದೊತ್ತು ಊಟ ಇದ್ರಲ್ಲಿ. ಇದು ಫುಲ್ ತುಂಬಿದ್ರೆ ಒಂದೊತ್ತು ಊಟ ನನ್ನ ತಂಗಿಗೆ.
ಸಾಕಿಷ್ಟೇ.
ಅದೇ ಇಷ್ಟಿದ್ರೆ ಒಂದೊತ್ತು ಊಟ ಇಲ್ಲಿವರೆಗೂ.
ಅದಕ್ಕೆ ಎಲ್ಲ ತೆಗ್ದು ಇಟ್ಟಿದ್ದೀನಿ ರೆಡಿಯಾಗಿ ಹಾಕೊಳ್ಳೋಕೆ. ಅಲ್ಲೇ ಪಕ್ಕದಲ್ಲೇ ಇಡು.
ಏನು ಏನು ಜಿಜಿ ಸರಿ ಬಾ ಬಾ, ಜುಜ್ಜು ಬೇಕಾ? ಹ್ಞೂ ಸರಿಡ ಬಾ. ಗೈಸ್, ಬಿರಿಯಾನಿ ರೆಡಿ ಆಯಿತು. ಹಾಗೆ ಜಾಮೂನು ಇಟ್ಟಿದ್ದೀನಿ. ಒಂದು ಫಸ್ಟು ಜಾಮೂನಾರು ತಿನ್ಕೊಂಡ್ಲಿ, ಇಲ್ಲಾಂದರೆ ಬಿರಿಯಾನಿನಾರು ತಿನ್ಕೊಂಡ್ಲಿ, ಅವ್ರವ್ರ ಇಷ್ಟ. ಸೊ ಹಿಂಗೆ ಸರ್ವ್ ಮಾಡೋಕೆ ಇಟ್ಟಿದ್ದೀನಿ. ಆಮೇಲೆ ಬಿರಿಯಾನಿ ಬಂದು ನೀರು ಜಾಸ್ತಿ ಆಗಿದೆ. ಜಾಸ್ತಿ ಅಂದರೆ ತುಂಬ ಅಲ್ಲ, ಒಂದು ಸ್ವಲ್ಪ, ಯಾಕೆಂದರೆ ಹೊಸ ಅಕ್ಕಿ ಅಲ್ವಾ, ಸ್ವಲ್ಪ ನೀರು ಬಂದು ಜಾಸ್ತಿ ಇದು ತೊಗೊಂಡಿದೆ, ಅದಕ್ಕೋಸ್ಕರ. ಎಸ್, ಬಟ್ ಆದರೂ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಎಸ್, ನಾವು ಫುಲ್ಲು ಎಂಜಾಯ್ ಮಾಡ್ತಾಯಿದ್ದೀವಿ ನಮ್ಮ ಡೇ ಬಂದು. ಇವನ್ ಮನೆಗೆ ಬಂದ್ರೂ ಇವಂದು ಮುಗ್ದಿಲ್ಲ ಗುರು.
ಶನಿವಾರ ಇರಲ್ವಂತೆ, ಶನಿವಾರ ಅಲ್ಲೇ ಸ್ಟೇ ಅಂತೆ ಹರೀಶನು ಎಲ್ಲ.
ಓಕೆ.
ಇಲ್ಲ ಇಲ್ಲ ಇಲ್ಲ, ಅವ್ರು ಬರ್ತಾ ಇಲ್ವಂತೆ. ಅವ್ರೊಬ್ರೇ ಏನೋ ನಾಳೆ ಅವ್ರಿಗೆ ಸ್ಕೂಲ್ ಐತಂತೆ, 4 ಗಂಟೆಗೆ ಬರ್ತಾರಂತೆ.
ಹಾಂ ಹಾಂ, ಓಕೆ, ತಿನ್ನು.
ಇಲ್ಲ ಇಲ್ಲ, ಬರ್ತಾ ಇಲ್ಲ ಬರ್ತಾ ಇಲ್ಲ, ಅವ್ರೊಬ್ರೇ ಬರ್ತಾ ಇರೋದು. ಹಾ, ಅವ್ರೊಬ್ರೇ ಬಸ್ಸಲ್ಲಿ ಬರ್ತಾರಂತೆ. ಹ್ಮ್.
ಇವ್ ರೆಡಿ ಆಗ್ತವ್ರಪ್ಪ ಹೋಗಕ್ಕೆ ಆಗ್ಲೇ.
ನಾವು ಆಲೇ ಹೊರಟೆ ಬಿಟ್ಟಿದ್ವಿ.
ಹೆಂಗ್ ಕಿರ್ಚ್ತಾಳ್ ನೋಡಿ.
ಆಯ್ತಾ?
ನಾನು ರೆಡಿ ಅದೇ.
ಬಾಯ್.
ಬಂದಲ್ಲ.
ಏಯ್ ಬಾಯ್.
ಇದು ಪಾರ್ಸಲ್, ಅದರಲ್ಲೂ ಐತೆ ಪಾರ್ಸಲ್.
ಅದ್ರಲ್ಲಿ ಒಂದು ಪಾರ್ಸಲ್, ಇದ್ರಲ್ಲಿ ಒಂದು ಪಾರ್ಸಲ್.
ಇದು ನೋಡಿ ಕೇಕು.
ಕೇಕ್ ಅಲ್ಲ, ಜಾಮೂನು.
ಏ ಇದು
ಓ ಅದಾ?
ನಂಗೆ ತಿನ್ನಕ್ಕಾಗಿಲ್ಲ ಸ್ವೀಟ್ ಜಾಸ್ತಿ.
ಸರಿ, okay, bye.
Bye bye, see you Monday.
ಬಿಡ್ಲು ನೋಡಿ.
See you Monday.
Okay,
Tuesday.
Monday ಯಾಕೆ? ಭಾನುವಾರ.
ಭಾನುವಾರ ಪೂಜೆ.
See you Sunday. ಮಾ Big Boss ಅಮ್ಮ ಭಾನುವಾರ.
ಏ Big Boss Nandini 6 ಗಂಟೆಗೆ ಓಡೋಗ್ಬಿಡು ಹೇಳ್ತೀನಿ.
ಅದಕ್ಕೆ Big Boss ಇದ್ರೆ ಯಾಕೆ ಇಲ್ಲಿ ಬರಲ್ಲ Big Boss?
Big Boss
ಇಲ್ಲಿ ಟೆನ್ಷನ್ ಆಗುತ್ತೆ, ಎಲ್ಲ ಎಲ್ಲ ಬಡ್ಕೊಂಡ್ ಬಡ್ಕೊಂಡ್ ಕೇಳಿಸಲ್ಲ.
ಮಾಡ್ಕೊಳಕ್ಕಾಗಲ್ಲ.
ಇಲ್ಲಿ ಮಾಡೋದೇ ಸಂಜೆ ಮೇಲೇನೆ, 6 ಗಂಟೆ ಮೇಲೇನೆ.
ಅಮ್ಮ, ನಾನು ಅವತ್ತು ಬೇಗ ಎದ್ದು ಮಾಡ್ಬಿಡ್ತೀನಿ.
ಡಿಸಪಾಯಿಂಟ್ ಆಗೋಯ್ತು.
ಡಿಸಪಾಯಿಂಟ್ ಡಿಸಪಾಯಿಂಟ್.
ಅಯ್ಯೋ ಅಯ್ಯೋ,
ಮತ್ತೆ ಹಾಕೋದೇ ಇಲ್ವಾ?
ಏ
ನಾಳೆ ಮನೆ ಕೆಲಸ ಮಾಡ್ಬಿಡ್ತೀನಿ, ಅಡಿಗೆ ಒಂದು ಮಾಡ್ಕೊಳ್ಳೋಣ ಅಷ್ಟೇ.
ಅದು ಸಾಯಂಕಾಲನೇ ಮಾಡೋದು, 3 ಗಂಟೆ ತಂದು ಎಲ್ಲ ಮಾಡ್ಕೊಂಡು.
ಅಮ್ಮ ಪ್ಲೀಸ್ ಅಮ್ಮ, Big Boss ಸ್ಟಾರ್ಟ್ ಆಗುತ್ತೆ ಅಮ್ಮ.
ನೋಡು ನೋಡು, ಪೂಜೆಗೆ ಅಂತಾರೆ, Big Boss
5 ಗಂಟೆ ಮಾಡ್ಬಿಡೋಣ.
4
ಚಿಂತೆ ಇವ್ರಿಗೆ.
ಹಾ,
ಗಂಟೆಗೆಲ್ಲ ಪೂಜೆ ಮಾಡ್ಬಿಡ್ತೀನಿ.
ನಮ್ಮ ಮೇನ್ ಪೂಜೆ.
5 ಗಂಟೆಗೆ ಆಗಲ್ವಾ? ಸಾಯಂಕಾಲ 5 ಗಂಟೆ.
6 ಗಂಟೆ ಮೇಲೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡೋದು.
6 ಗಂಟೆ ಮೇಲೆನಪ್ಪ ಮಾಡೋದು ಪೂಜೆದೆಲ್ಲ.
ಗೈಸ್, ನಮ್ಮ ಮನೇಲಿ ಏನೇ ಮಾತಾಡ್ತಿರ್ಲಿ, ಇವನ್ ತುಪ್ಪ ಸುರಿತಾ ಇರ್ತಾನೆ ಎಲ್ಲದಕ್ಕೂ.
6 ಗಂಟೆ ಮೇಲೆ ಪೂಜೆ ಮಾಡೋದು.
ಹಾ, ಪೂಜೆ ಅಂದ್ರೆ 6 ಗಂಟೆ.
ನಾನು ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಅರ್ಧ ಗಂಟೆ ಬೇಕು.
ಬೇಡ, ಹೋಗೋದ್ ಬೇಡ.
ಅಯ್ಯೋ ನೋಡೋಕ್ಕಾಗಲ್ಲ ಅಮ್ಮ ಇಲ್ಲಿ.
ಯಾಕೆ?
ನಿಜವಾಗ್ಲೂ ನೋಡಕ್ಕಾಗಲ್ಲ ಕಣಮ್ಮ.
ಯಾರ್ ಬರಲ್ಲ ಅಂತಿತ್ತಂದೆ.
ನಾಳೆಗ್ ನೋಡ್ರಿ, ನೈಟ್ ಆಗ್ತಾರೆ, ಮತ್ತೆ ರಿವರ್ಸ್ ಆಗ್ತಾರಲ್ಲ.
ಹಲೋ ಮಿಸ್ಟರ್, ಮನೆಗೆ ಹೋಗಕ್ಕಾಗಲ್ಲ ನೀವು.
ಎಲ್ಲ ರಿವರ್ಸ್
ಹಾಕ್ತಾರಲ್ಲ.
ಇವನು DKD start ಆಗ್ತೈತೆ, ನಡಿ ಹೋಗೋಣ ಅಂತಿದ್ದ.
ನಾನು DKD ಅಂತಂದ್ರೆ
ಆಮೇಲೆ ಏನ್ದೆ ಗೊತ್ತು, ಫ್ರೈಡೆ ನಾಳೆ ಸ್ಯಾಟರ್ಡೆ ಅಂತಂದೆ.
ನಾನು ಇವನು ಉಪೇಂದ್ರ ಬತ್ತಾವನೆ.
ಇಲ್ಲ, ನೋಡಲ್ವಾ ನೀನ್ DKD? ಏ, ನೋಡ್ತಾನೆ DKD.
ಇಲ್ಲೇ ಕೆಲಸ ಸುಸ್ತಾಗಿ ಬಿದ್ದೋಗಿರ್ತೀನಿ, DKD ಬೇಡ.
ಏ, Big Boss ಆಗ್ತಾರಂತೆ ಭಾನುವಾರ ಎಲ್ಲ ಹೋಗ್ಬಿಡೋಣ.
ಏನಪ್ಪ?
ಅಮ್ಮಗೆ ನಿದ್ದೆ ಮಾತ್ರ
ನೋಡಕ್ಕ.
ಸರಿ, ಭಾನುವಾರ ಇವ್ರಿಬ್ರು ನೋಡಕ್ಕಾಗಲ್ಲ. ಹಂಗಂದ್ರೆ ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡೇ ಹೋಗ್ಬೇಕು ನೀವು.
ಹ್ಞೂ.
ಇಲ್ಲಾಂದ್ರೆ ನೈಟ್ ಇಲ್ಲ ಆಲ್ಟ್ ಆಗ್ಬೇಕು.
Big Boss ಚಿಂತೆ ರಾಣಿಗೆ.
ಪೂಜೆಗಿಂತ Big Boss ಚಿಂತೆ. ಏ ಬಡ ಬಡ.
6 ಗಂಟೆಗೆ ಪೂಜೆ ಮಾಡಿ 7 ಗಂಟೆ ಊಟ ಮಾಡ್ಕೊಂಡು ಹೋಗ್ಬಿಡ್ರಿ.
ನಮ್ಮ ಸೋಮವಾರ ಹಾಕಲ್ವಾ Big Boss?
ಮತ್ತೆ ಆಗ್ತಾರೆ.
ಏ, 6 ಗಂಟೆಗೆ ಊಟ ಮಾಡಿ 7 ಗಂಟೆಗೆಲ್ಲ ಹೋಗ್ತಾರ್ರಿ ಅಷ್ಟೇ.
ಮತ್ತೆ ಎಲ್ಲ ಆಗ್ತದೆ, ಹೋಗ್ಬಿಡ್ರಿ. ನಾ ಕೂತ್ಕೊಂಡು ನೋಡ್ತೀನಿ ಅಲ್ಲಿ ಹೋಗಿ.
ಹ್ಞೂ, ನಾನು ಅಲ್ಲಿ ಹೋಗ್ತಿ, ಅರ್ಧ ಗಂಟೆ ಹೋಗ್ತೀನಿ.
ಅರ್ಧ ಗಂಟೆ ಹೋಗಿರ್ತಲ್ಲ ಎಕ್ಸ್ಟ್ರಾ, ಅಲ್ಲಿ ಮತ್ತೆ ರಿಪೀಟ್ ಆಗುತ್ತಲ್ಲ.
ಇಲ್ಲಿ ಒನ್ ಅವರ್ ಹೋಗ್ತಿರುತ್ತಲ್ಲ.
ಆಯ್ತು, 1.5 ಅವರೇ ಹೋಗಿ ಎಕ್ಸ್ಟ್ರಾ ರಿಪೀಟ್.
ಬಾಯ್.
ಕವರ್ ಅರ್ಧೋಗುತ್ತೆ.
ಅಯ್ಯೋ, ಕವರ್ ಇಲ್ಲ ಕೂಡ.
ಅವನ್ಗೊಂದು ಅರ್ಧ ನಿದ್ದೆ ಮಾತ್ರ, ಅಮ್ಮಗೊಂದು ಫೋನ್ ಕೊಡ್ಸಿದ್ರೆ ಸಾಕು.
ಇವನು ಫೋನು ಸೌಂಡ್ ಜಾಸ್ತಿ ಇಟ್ಕೊಂಡು ನಿಮ್ಗೆ ಕೇಳಿಸಲ್ಲ.
ಅವಳ ಮೇಲೆ ಕಳಿಸ್ಬಿಡ್ತೀನಿ ನನಗೆ Big Boss ಮೇಲೆ.
ಸರಿ, ಓಕೆ.
ಬಾಯ್.
ಮುಚ್ಚಂಗಾರ ಇನ್ನು ರೂಮ್ ಟಿವಿ ಹಾಕೊಂಬೇಕಿನ್ನ, ರೂಮ್
ಸಂಡೇ.
ಅಷ್ಟೇ, ಕೆಳಗಡೆನೆ ಇಳಿಯಲ್ಲ ಆಮೇಲೆ.
ಟಿವಿ ಹಾಕೊಬೇಕು.
ಎಲ್ಲರೂ ಟೇಬಲ್ ಎಲ್ಲ ಮಾಡ್ಸಿ ಎಲ್ಲ ನಮ್ಮಪ್ಪ ಮಾಡಿಟ್ಟೈತೆ.
ಆಮೇಲೆ ಕೆಳಗಡೆನೆ ಇಳಿಯಲ್ಲ.
ಎಲ್ಲ ಫಿಕ್ಸ್ ಮಾಡ್ಕೊಂಬಿಡ್ರಿ, ಎಲ್ಲ ಹೆಂಗ ಐತಲ್ಲ.
ತಿನ್ನೋದೇ ಹೋಗಿ ಟಿವಿ ನೋಡೋದು, ತಿನ್ನೋದು ಹೋಗಿ ಟಿವಿ ನೋಡೋದಾಗುತ್ತೆ.
ಟಿವಿ ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ. ಟಿವಿ ಇಲ್ಲ, ಏನೇ ಇದ್ರು
ಓಕೆ, ತುಂಬಾ ಪರ್ಸನಲ್ ಆಗಿ ಹೋಗ್ತೈತೆ. ಬಾಯ್ ಬಾಯ್.
ಟಿವಿ ನಮ್ಗೆ ಬೇಕಾಗೇ ಇಲ್ಲ. ಫೋನ್ ಇದ್ರೆ ಸಾಕು ನಮ್ಗೆ. ಟಿವಿ ನಾವು ಒಲ್ಲೆ.
ಏನಪ್ಪ?
ಏ ಬುಡ್ಡಮ್ಮ, ಜುಯಿ ಜುಯಿ
ಹೋಗು, ಮೆಣಸಿನ್ಕಾಯಿ ಹಾಕಮ್ಮ ಒಂದೆರಡ.
ಟೊಮೆಟೊ ಎಲ್ಲಪ್ಪ ಐತೆ?
ನಮ್ಮ ಮನೇಲೂ ಇಲ್ಲ, ಒಣ ಮೆಣಸಿನ್ಕಾಯಿ.
ಜುಯಿ ಜುಯಿ.
ನಮ್ಮನೆಯಲ್ಲೂ ಇಲ್ಲ ಒಂದು.
ಕಡ್ಡಿಯಪ್ಪ.
ಏಂತಕ್ಕವಲ್ಲ
ಕಡ್ಡಿ ದೆವ್ವ ಬಂದ್ರೆ
ಬೇಡ, ಒಣಮೆಣ್ಸಿನ್ಕಾಯಿ
ಸೈತಾನೆ ನಿಮ್ ಜೊತೆ ಬರ್ತೈತಲ್ಲ.
ಎರಡು.
ಬೇಡ.
ಏ, ಚಿಕನ್ ಯಾವ್ದು? ಎರಡಲ್ಲೂ ಐತೆ.
ಎರಡರಲ್ಲೂ ಐತೆ, ಹಾಕು. ಏಯ್, ಯಾವ ಫ್ರಿಜ್ ಮುಟ್ಟದ?
Bye, see you Sunday.
Sunday, ಹ್ಞೂ.
ರಾಜಾರಾಣಿ ಎಷ್ಟತಕ ಮಾಡ್ತಿದ್ದ?
Bye.
ನಾಳೆ ರಾಜಾರಾಣಿ. ಬಾಯ್.
ಇಡ್ಬೇಡ ಬ್ಯಾಗ್ ಒಂಚೂರು.
ಅಷ್ಟೇ ಗಾಯ್ಸ್, ಇವತ್ತಿನ ನಮ್ಮ ಡೇ ಬಂದು ಸೂಪರಾಗಿ ಮುಗೀತು. ಆ್ಯಂಡ್ ಫುಲ್ಲು ಬೆಳಗ್ಗೆಯಿಂದ ಸಂಜೆವರೆಗೂ ಕೀರ್ತಿನ ಕಾದಿ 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 ಸಾಕಾಗಿ ಬೆಂಡಾಗಿ ಹೋಗ್ಬಿಟ್ಟಿದ್ದೆ. ಫೈನಲ್ ಆಗಿ ಬಂದ. ಅವನು ಬಂದಿದ್ದು 8, 8:30 ಅನಿಸುತ್ತೆ, 8 ಗಂಟೆ ಇರ್ಬೋದು. ಓ ಒಂಚೂರು ಇರುಡ. ಓಕೆ ಗೈಸ್, ಮಗ ಮರಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ, ಅವನಿಗೆ ನಿದ್ದೆ ಬಂದುಬಿಟ್ಟಿದೆ. ಈಗ ಟೈಮ್ ತುಂಬಾ ಆಗ್ಬಿಟ್ಟಿದೆ. ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.